ಇವತ್ತೊಂದು ಮ್ಯಾಜಿಕ್ ತೋರಿಸ್ತೀನಿ ನೋಡಿ. ಈ ಕಪ್ಪಲ್ಲಿ ಖಾಲಿ ಇದೆ. ಖಾಲಿ ಇದೆ ಅಂದರೆ ಏನಿದೆ ಇದರಲ್ಲಿ? ಬರೀ ಗಾಳಿ ತುಂಬಿಕೊಂಡಿದೆ ಅಷ್ಟೆ. ಇದು ಈ ಗಾಳಿ ತುಂಬಿಕೊಂಡಿರೋದು ಏನಿದೆ, ಇದು ನಮ್ಮ ಪೂರ್ವಜನ್ಮದ ಕರ್ಮ ಇದರಲ್ಲಿ ತುಂಬಿಕೊಂಡಿರೋದು. ನಾವು ಈ ಜನ್ಮದಲ್ಲಿ ನಾವು ಏನು ಒಳ್ಳೆಯದನ್ನ ಇದರಲ್ಲಿ ತುಂಬ್ತೀವಿ, ಅದು ಪೂರ್ವಜನ್ಮದ್ದು ಆಚೆ ಬರುತ್ತೆ. ಗಾಳಿ ಆಚೆ ಬಂದು ನಮ್ಮದು ಈ ಜನ್ಮದ್ದು ಒಳ್ಳೆಯದು ತುಂಬಿಕೊಳ್ಳುತ್ತೆ. ಈಗ ನೋಡಿ, ನೀರು ತುಂಬ್ತೀನಿ ಇದರೊಳಗೆ. ನಾವು ನಾವೇನು ತುಂ ತುಂಬಬೇಕು? ಒಳ್ಳೇದನ್ನೇ ಕುಡಿಬೇಕು, ಒಳ್ಳೇದನ್ನೇ ತಿನ್ನಬೇಕು, ಒಳ್ಳೇದನ್ನೇ ಇದು ಮಾಡಬೇಕು. ಯಾರಾದರೂ ಕೊಚ್ಚೆ ನೀರು, ಗಲೀಜು ನೀರು ಈ ಥರ ಏನಾದರೂ ತುಂಬ್ತೀವ, ಕುಡಿತೀವ ನಾವು? ನೀರು ಕುಡಿಬೇಕಾದ್ರೂ ನಾವು ಒಳ್ಳೇದಾ ಏನು ಅಂತ ನೋಡಿಬಿಟ್ಟೆ ಅಲ್ವಾ ಕುಡಿಯೋದು. ಈಗ ನೀರು ನಾವು ಫುಲ್ಲು ನಾನು ತುಂಬಿದ್ದೀನಿ. ಈಗ ಗಾಳಿ ಆಚೆ ಬಂತು. ಇದರಲ್ಲಿ ಏನಾಯಿತು? ಒಳ್ಳೆ ನೀರು ತುಂಬಿತು. ಹಾಗೆಯೇ ನಮ್ಮ ಪೂರ್ವಜನ್ಮದ್ದು ಏನು ಕರ್ಮ ಇದೆ ಇದೆಯೋ, ಎಲ್ಲರೂ ಕರ್ಮದ ಅನುಸಾರವಾಗಿಯೇ ಹುಟ್ಟಿರ್ತೀವಿ ನಾವು. ಅದು ಕರ್ಮ ಅನ್ನೋದು ಅದು ಯಾರು ಒಪ್ಪಲಿ ಒಪ್ಪದೇ ಇರಲಿ, ಅದು ಖಂಡಿತ ಕರ್ಮ ಅನ್ನೋದು ಎಲ್ಲ ಮನುಷ್ಯನಿಗೂ ಇದ್ದೇ ಇರುತ್ತೆ. ಎಲ್ಲ ಜೀವರಾಶಿಗಳಿಗೂ ಕರ್ಮದ ಅನುಸಾರವಾಗಿ ನಾವು ಹುಟ್ಟಿರ್ತೀವಿ. ಈಗ ಒಂದು ಒಳ್ಳೆ ನೀರು ತುಂಬಿದಾಗ ಗಾಳಿ ಆಚೆ ಹೋಯಿತು, ನಮ್ಮದು ಹಳೇದು ಏನಿದೆ ಪೂರ್ವಜನ್ಮದ್ದು ಕರ್ಮ ಆಚೆ ಬಂತು. ಅದು ಹೇಗೆ ಬಂತು ಹೇಗೆ ಬಂತು ಅಂದರೆ ನಾವು ಒಳ್ಳೆಯದನ್ನ ತುಂಬಬೇಕು. ಒಳ್ಳೆಯದನ್ನ ಅಂದರೆ ಒಂದು ನಾವು ಒಳ್ಳೆ ರೀತಿಲಿ ನಡ್ಕೊಳ್ಳೋದೇ ಆಗಲಿ, ಒಳ್ಳೆ ರೀತಿಲಿ ಒಂದು ಸಜ್ಜನರ ಸಂಘನೇ ಆಗಲಿ, ಒಂದು ಒಂದು ಸತ್ಪುರುಷರ ಸಂಘನೇ ಆಗಲಿ, ಒಂದು ಒಳ್ಳೇದು ಮನೇಲಿ ಯಾವುದೂ ಕೆಟ್ಟದ್ದು ಯಾರಿಗೂ ಬಯಸದೆ, ಕೆಟ್ಟದ್ದನ್ನು ಯಾರಿಗೂ ಇದು ಮಾಡದೆ, ಇದನ್ನು ಈ ರೀತಿ ಇವಾಗ ನಾವು ಒಳ್ಳೆ ನೀರನ್ನ ತುಂಬ್ಕೊಂಡಿದ್ದೀವಲ್ಲ ನಾವು ಕುಡಿಯೋದಕ್ಕೆ ಅಂದ್ಬಿಟ್ಟು ಆ ರೀತಿ. ಈಗ ನಾವೊಂದು ಹತ್ತು ನಿಮಿಷ, ನಮಗೆ ಇಪ್ಪತ್ತು ನಾಲ್ಕು ಗಂಟೆ ನಮಗೆ ಒಂದು ದಿವಸದಲ್ಲಿ ಇರೋದು, ಇಪ್ಪತ್ತು ನಾಲ್ಕು ಗಂಟೇಲಿ ನಾವೊಂದು ಹತ್ತು ನಿಮಿಷ ನಿಮಗೆ ಯಾವುದೇ ದೇವರು, ಈಶ್ವರನೇ ಆಗಿರ್ಬೋದು, ಕೃಷ್ಣನೇ ಆಗಿರ್ಬೋದು, ರಾಮನೇ ಆಗಿರ್ಬೋದು, ರಾಧೆನೇ ಆಗಿರ್ಬೋದು, ಪಾರ್ವತಿನೇ ಆಗಿರ್ಬೋದು, ಗಣೇಶನೇ ಆಗಿರ್ಬೋದು, ಯಾವ ದೇವರಾದರೂ ಒಂದು ಹತ್ತು ನಿಮಿಷ ನಾಮಜಪ. ಇದೇ ಟೈಮ್ಗೆ ನಾವು ಹತ್ತು ನಿಮಿಷ ನಾಮಜಪ ಮಾಡ್ತೀವಿ. ಜಪದ ಮುಂದೆ ಯಾವುದೂ ಇಲ್ಲ ಕಣ್ರಿ. ನಾಮ ಜಪ ಮಾಡ್ತೀವಿ ಅಂತ ನೀವು ಅಂದ್ಕೊಳ್ಳಿ, ದೇವರಿಗೆ ಕನೆಕ್ಟಾಗಿ ಅದು ನಿಮ್ಮನ್ನು ಎಲ್ಲೋ ಕರ್ಕೊಂಡೋಗುತ್ತೆ. ನಿಮ್ಮ ಜ್ಞಾನನ ಎಷ್ಟು ವೃದ್ಧಿ ಮಾಡುತ್ತೆ ಅಂದರೆ, ನಾವು ನಿಜವಾಗ್ಲೂ ನಮ್ಮ ಹಳೇದು ಕರ್ಮಗಳೇನಿದೆಯೋ ಅದೆಲ್ಲ ಈಗ ನಾವು ಏನು ಪ್ಯೂರಾಗಿ ನೀರು ನೀರು ಹಾಕಿದ್ದೀವಿ, ಆ ರೀತಿ ನಮ್ಮ ಜೀವನದಲ್ಲೂ ಅಷ್ಟೇ ಒಂದು ಒಳ್ಳೆಯದೇ ಆಗ್ತಾ ಬರುತ್ತೆ. ಒಳ್ಳೆಯದೇ ಯೋಚನೆ ಮಾಡಬೇಕು, ಎಲ್ಲರಿಗೂ ಒಳ್ಳೆಯದೇ ಆಗಬೇಕು, ಒಳ್ಳೆಯದೇ ಆಗಬೇಕು, ಯಾರಿಗೂ ಕೆಟ್ಟದಾಗಬಾರ್ದು, ಎಲ್ಲನೂ ಒಳ್ಳೆಯದೇ ಆಗಬೇಕು.
ಎಲ್ಲಿ ದೊಡ್ಡ ಮನೆಯಲ್ಲೇ ಇರಬೇಕು, ನಾನು ಅಷ್ಟೊಂದು ಒಡವೆನೇ ಹಾಕೋಬೇಕು, ನಾನು ಫಾರಿನ್ ಟೂರ್ಗೆ ಹೋಗಬೇಕು, ಅದೆಲ್ಲ ಇಷ್ಟಪಡೋರು ಒಳ್ಳೆಯದನ್ನೇ ಮಾಡಬೇಕು, ನಾನು ಯಾರಿಗೂ ಕೆಟ್ಟದ್ದು ಬಯಸಬಾರ್ದು, ಮನಸ್ಸಿನಲ್ಲೂ ಸಹ ನಾವು ಕೆಟ್ಟದನ್ನ ಬಯಸಬಾರ್ದು ಅಂತ ಯಾರೂ ಯೋಚನೆ ಮಾಡಲ್ಲ. ಎಲ್ಲರಿಗೂ ಬರೀ ಒಳ್ಳೇದಾಗಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಗಂಡನಿಗೆ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗ ಒಳ್ಳೆಯದೇ ಆಗಬೇಕು, ಕೆಟ್ಟದಾಗಬಾರ್ದು. ಬೇರೆ ಯಾರಿಗೂ ನಾವು ಕೆಟ್ಟದ್ದು ಬಯಸಲಿಲ್ಲ ಅಂದರೆ ಅದು ನಿಜವಾಗ್ಲೂ ನಮಗೂ ಖಂಡಿತ ಒಳ್ಳೇದಾಗೇ ಆಗುತ್ತೆ ಅಲ್ವಾ? ಅದರಿಂದ ಈ ನೀರನ್ನ ನಾವು ಹೆಂಗೆ ಪರಿಶುದ್ಧವಾದ ನೀರು ಹಾಕ್ಕೊಂಡಿದ್ದೀವಿ, ಇದು ಈಗ ಇದು ನಮ್ಮ ದೇಹ. ಈ ದೇಹದಲ್ಲಿ ಏನು ಒಳ್ಳೆತನನ ನಾವು ತುಂಬ್ಕೊಂಡು ಹೋಗ್ತೀವಿ, ನಾವು ಎಷ್ಟು ಒಳ್ಳೆಯದನ್ನ ತುಂಬ್ತೀವಿ ಅಷ್ಟು ನಾವು ಪರ್ಫೆಕ್ಟಾಗಿ ಆಗ್ತೀವಿ. ಏನಂತೀರಾ? ಇದನ್ನು ಒಂದು ಒಳ್ಳೆಯ ಉಪಯುಕ್ತವಾದ ಮಾಹಿತಿ ಅಂತ ತಿಳ್ಕೊಂಡು ಈಗ ಒಂದು ದಿನ ಒಂದು ಹತ್ತು ನಿಮಿಷ ದೇವರಿಗೆ ಕನೆಕ್ಟಾಗಿ ನಾಮ ಜಪ ಮಾಡಿ, ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಜೈ ಭಾರತ್ ಮಾತಾ.